ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಬಾಗಲಕೋಟೆ ಜಿಲ್ಲೆಯ ಬನಹಟ್ಟಿಯಲ್ಲಿ ಮಾಂಗೂರ್ ಮೀನನ್ನು ಮಾರಾಟ ಮಾಡ್ತಾ ಇದ್ದಾರೆ. ಈ ಮೀನು ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಇದನ್ನು ವರ್ಜ್ ಮಾಡಲಾಗಿದೆ, ಬ್ಯಾನ್ ಮಾಡಲಾಗಿದೆ. ಆದರೂ ಕೂಡ ಇಲ್ಲಿ ತಂದು ಮಾರಾಟ ಮಾಡೋದ್ರ ಮೂಲಕ ಅಮಾಯಕರನ್ನು ಕ್ಯಾನ್ಸರ್ ರೋಗಕ್ಕೆ ತುತ್ತಾಗುವಂತಹ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ಯಾರ. ಇದ್ರ ಮೇಲೆ ಅಧಿಕಾರಿಗಳ ಯಾವುದೂ ಹಿಡಿತನೂ ಇಲ್ಲ. ಆಮೇಲೆ ಈ ಮಾರಾಟಗಾರರ ಮೇಲೂ ಕೂಡ ಯಾವುದೇ ಆ್ಯಕ್ಷನ್ ಇರದೇ ಇರೋ ಕಾರಣ ಇದು ಅಮಾಯಕ ಜನರಿಗೆ ಇದನ್ನು ಮಾರಾಟ ಮಾಡಿ ಆಹಾರ ಸೇವನೆ ಮಾಡಲಿಕ್ಕೆ ಕೊಡುವುದರ ಮೂಲಕ ಅಲ್ಲಿ ಕ್ಯಾನ್ಸರನ್ನು ಹರಡುವಂಥ ವ್ಯವಸ್ಥೆ ಮಾಡಾಕ್ತಾರೆ. ಇದು ಬ್ಯಾನ್ ಆಗಿದ್ದರೂ ಕೂಡ ಇದನ್ನು ವ್ಯಾಪಾರ ಮಾಡಕತ್ತಾರ ಅಂದ್ರೆ ಅಂಥವ್ರಿಗೆ ಕಠಿಣವಾದ ಶಿಕ್ಷೆ ಆಗಬೇಕು. ಇದನ್ನು ಕ್ರಮ ತಗೊಂಡು ಅಲ್ಲಿ ಸಾಕಷ್ಟು ಮಕ್ಕಳು ಮತ್ತು ಯಾರು ಅದನ್ನು ಆಹಾರ ಪದ್ಧತಿಯಲ್ಲಿ ಬಳಸ್ತಾರ ಅಂಥವ್ರಿಗೆಲ್ಲ ಕ್ಯಾನ್ಸರ್ ಬರೋದ್ರಿಂದ ಕ್ಯಾನ್ಸರ್ಗೆ ಅವರು ತುತ್ತಾಗಿ ಬದುಕು ಹಾಳಾಗಬಾರ್ದು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ಅಧಿಕಾರಿಗಳಿಗೂ ಕೂಡ ತಾಕೀತು ಮಾಡ್ತೀವಿ. ತಾವೇನಾದರೂ ಇದ್ರ ಮೇಲೆ ಕಠಿಣ ಕ್ರಮ ತಗೊಳ್ಳದೇ ಇದ್ರೆ ನಿಮ್ಮ ಕಚೇರಿ ಮುಂದೆ ನಾವು ಹೋರಾಟವನ್ನು ಕೂಡ ಮಾಡಬೇಕಾಗತ್ತೆ ಅಂತ ಹೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತೀವಿ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.